ಕಳೆದ ಸೋಮವಾರ ಅಂದರೆ ಜನವರಿ 22ನೇ ತಾರೀಖು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲಾಗಿದೆ. ಏಕೆಂದರೆ ಆ ದಿನದಂದು ಶತಕೋಟಿ ಸನಾತನ ಧರ್ಮ ಅನುಯಾಯಿಗಳ 5 ಶತಕಗಳ ಕನಸು ನನಸಾಗಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾ ಮಹೋತ್ಸವವು ನೆರವೇರಿತು. ಈ ಪವಿತ್ರವಾದ ದಿನದಂದು ಅನೇಕ ಜನ ಭಕ್ತಾದಿಗಳು ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಪೂಜೆಯನ್ನು ಭಕ್ತಿ ಭಾವದಿಂದ ನೋಡಿ ಕಣ್ತುಂಬಿಕೊಂಡರು. ತಮ್ಮ ಮನೆ ಮನಗಳಲ್ಲಿ ಪ್ರಭು ಶ್ರೀರಾಮನನ್ನು ಆರಾಧಿಸಿ ಕೃತಾರ್ಥರಾದರು. ಹೌದು, ಈ ಪರ್ವದಿನ ಜ್ಞಾನದ ಮಾರ್ಟ್ಗೂ ಅಚ್ಚಳಿಯದ ಸುದಿನ. ಕಾರಣ, ಜ್ಞಾನದ ಮಾರ್ಟ್ನಲ್ಲಿ ಹಲವಾರು ಭಕ್ತರು ಖರೀದಿಸಿದ ಹನುಮದ್ ಲಕ್ಷ್ಮಣ ಸೀತಾ ಸಮೇತ ಶ್ರೀರಾಮನ ಪಾದುಕೆಯ ಪೆಟ್ಟಿಗೆ ಮತ್ತು ಶ್ರೀ ಕೋದಂಡರಾಮನ ಕಟೌಟ್ಗಳನ್ನು ತಮ್ಮ ಮನೆಗಳಲ್ಲಿ ಇಟ್ಟು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಅಮೃತ ಘಳಿಗೆಯಲ್ಲಿ ಭಕ್ತ ಶ್ರೇಷ್ಠರ ಆರಾಧನೆಯಲ್ಲಿ ಜ್ಞಾನದ ಮಾರ್ಟ್ ಅಪರೂಪದ ಉಪಯುಕ್ತ ಪೂಜಾ ಪರಿಕರಗಳನ್ನು ಪೂರೈಸಿದ್ದು ನಮಗೂ ಕೂಡ ಧನ್ಯತಾ ಭಾವ ಮೂಡಿದೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಪೂರಕವಾದ ಪರಿಕರಗಳನ್ನು ಒದಗಿಸುವ ಈ ನಮ್ಮ ಜ್ಞಾನದ ಮಾರ್ಟ್ಗೆ ಹೆಮ್ಮೆಯ ವಿಚಾರವಾಗಿದೆ.
ಗಂಧಾಕ್ಷತೆ ಪುಷ್ಪ ತಂದು ಪೂಜೆಯ ಮಾಡ್ತೆ, ಗಂಧಾಕ್ಷತೆ ಪುಷ್ಪ ತಂದು ಪೂಜೆಯ ಮಾಡ್ತೆ. ತಾತ ತಾತ ತಾರಮ ನಿನ್ನ ಪದ ತಾತ ತಾತ. ಭವ ಭಯ ಹಿಂಗಿಸೆಂದು ಬೇಡಿಕೊಂಬೆನು ಬಂದು, ಭವ ಭಯ ಹಿಂಗಿಸೆಂದು ಬೇಡಿಕೊಂಬೆನು ಬಂದು. ತಾತ ತಾತ ತಾರಮ ನಿನ್ನ ಪದ ತಾತ ತಾತ. ಥೈ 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 ಎಂದು ಥೈ ಎಂದು ಕುಣಿಯುವೆ ತಾತ ತಾತ ತಾರಮ ನಿನ್ನ ಪದ ತಾತ ತಾತ. ಸೀತಾಕಾಂತ ಸ್ಮರಣೆ ಜಯ ಜಯ ರಾಮ್.